ನಮಸ್ತೆ, ನನ್ನ ಹೆಸರು ಮಂಜುನಾಥ್ ಅಂತೇಳಿ. ನಮ್ಮ ತಂದೆಯವರಿಗೆ ಎರಡು ವರ್ಷದಿಂದಲೂ ಎಡಗಾಲಿನ ತೊಡೆ ಭಾಗದಲ್ಲಿ ಒಂದು ಗೆಡ್ಡೆ ರೀತಿ ಗ್ರೋ ಆಗ್ತಾನೆ ಇತ್ತು ಗ್ರೋ ಆಗ್ತಾನೆ ಇತ್ತು ಅದು ಆಪ್ರೇಷನ್ ಮಾಡಿಸ್ಬೇಕು ಅಂತ ಡಾಕ್ಟ್ರು ಹೇಳ್ತಾನೆ ಇದ್ದರು, ಬಟ್ ನಾವು ಮಾಡಿಸಿರಲಿಲ್ಲ. ಡಾಕ್ಟರ್ ವೀರಭದ್ರಪ್ಪ ಸರ್ ಅಂತ ಹೇಳ್ಬಿಟ್ಟು ಅವ್ರ ರೆಫರೆನ್ಸ್ನ ಚಂದ್ರಗಿರಿ ಹಾಸ್ಪಿಟಲಲ್ಲಿ ಅದು ಆಪ್ರೇಷನ್ ಮಾಡಿಸಿ ಅಂತ ಹೇಳಿದರು. ಡಾಕ್ಟರ್ ಜಯಚಂದ್ರ ಸರ್ ಅವರು ನಮ್ಮ ತಂದೆಯವರಿಗೆ ಆಪ್ರೇಷನ್ ಮಾಡಿದ್ರು. ನಿನ್ನೆ ತಾನೇ ಆಪ್ರೇಷನ್ ಮಾಡಿದ್ರು. ಆಲ್ರೆಡಿ ಇವತ್ತು ಆಲ್ರೆಡಿ ವಾಕ್ ಮಾಡ್ತಿದ್ದಾರೆ. ಲೋ ಕಾಸ್ಟ್ ಆಫ್ ಟ್ರೀಟ್ಮೆಂಟಲ್ಲಿ ಮಾಡಿದ್ದಾರೆ. ನನಗೆ ತುಂಬಾ ಹ್ಯಾಪಿ ಆಯಿತು. ಹಾಗೆ ಹಾಸ್ಪಿಟಲಲ್ಲಿ ಬಂದರೆ ಸ್ಟಾಫ್ ಆಗಿರ್ಬೋದು, ನರ್ಸ್ ಆಗಿರ್ಬೋದು, ರಿಸೆಪ್ಷನ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಈವನ್ ಕ್ಲೀನ್ ಕ್ಲೀನರ್ಸ್ ಕೂಡ ಆ, ಎ- ಒಳ್ಳೆ ರೆಸ್ಪಾನ್ಸ್ ಮಾಡಿದರು. ಪೇಷಂಟ್ ಜೊತೆ ಹೇಗೆ ಬಿಹೇವ್ ಮಾಡಬೇಕು, ಹೇಗೆ ವರ್ತಿಸ್ಬೇಕು, ಹೇಗಿರಬೇಕು ಅನ್ನೋದೊಂದು ಇವರಿಂದ ನೋಡಿ ಕಲಿಬೇಕು ಆ್ಯಕ್ಚುಲಿ. ಆಮೇಲೆ ಈ ಹಾಸ್ಪಿಟಲ್ನ ಮೇಂಟೆನೆನ್ಸ್ ಹೇಗಿದೆ ಅಂದರೆ ತುಂಬ ನೀಟ್ಲಿ ನೀಟ್ಲಿಯಾಗಿ ಮೇಂಟೈನ್ ಮಾಡಿದ್ದಾರೆ. ವೆಲ್ ಆ್ಯಂಡ್ ಗುಡ್ ಮೇಂಟ್ಲಿ ಮೇಂಟೈನ್ ಚೆನ್ನಾಗಿ ಮಾಡಿದ್ದಾರೆ. Thank you for whole team Chandragiri Hospital.